Hi friends, welcome back to my channel. Friends, video ನೂರ ಒಂದನೇ ಕ್ವಶನ್ ನೋಡ್ತಾ ಹೋಗೋಣ. ಯಾಕೆ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಹತ್ತು ಪ್ರಾಬ್ಲಮ್ಸ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೆ. ಈಗ ನೂರ ಒಂದನೇ ವಿಡಿಯೋದಿಂದ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೀಗಿದೆ: ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಎಂ ಮತ್ತು ಎನ್ಗಳು ಕ್ರಮವಾಗಿ ಪಿ ಕ್ಯೂ ಮತ್ತು ಪಿ ಆರ್ನ ಮಧ್ಯಬಿಂದುಗಳಾಗಿವೆ. Q R plus M N equals ಹನ್ನೆರಡು ಮಾನಗಳಾದರೆ ಕ್ಯೂ ಆರ್ ಮೈನಸ್ ಎಮ್ ಎನ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಫ್ರೆಂಡ್ಸ್ ನೋಡಿ, ತ್ರಿಭುಜ ಅಂತ ಕೊಟ್ಟಿದ್ದಾರೆ ಆ್ಯಂಡ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಂ ಮತ್ತು ಎನ್ಗಳು ಕ್ರಮವಾಗಿ ಪಿ ಕ್ಯೂ ಮತ್ತು ಪಿ ಆರ್ನ ಮಧ್ಯಬಿಂದುಗಳಾಗಿವೆ ಅಂತ ಹೇಳಿದಾರಲ್ವಾ. ಸೊ ಇಲ್ಲಿ ನಾವೊಂದು ಟ್ರಯಾಂಗಲ್ನ ಡ್ರಾ ಮಾಡ್ತಾ ಹೋದರೆ, ಸೊ ಇಲ್ಲಿ ಏನಿದೆ, P Q R P Q R ಇದೆ. ನೋಡಿ, ಇಲ್ಲಿ ಎಂ ಅಂತಕ್ಕಂಥದ್ದು ಪಿ ಕ್ಯೂನ ಮಧ್ಯ ಬಿಂದು ಅಂತಕ್ಕಂಥದ್ದು, ಪಿ ಕ್ಯೂನ ಮಧ್ಯಬಿಂದು ಎಂ. ಸೊ ಈ ಕಡೆ ಎಷ್ಟಿರುತ್ತೋ ಈ ಕಡೆನೂ ಅಷ್ಟೇ ಇರುತ್ತೆ. ಆ್ಯಂಡ್ ಪಿ ಆರ್ನ ಮಧ್ಯಬಿಂದು ಬಂದು ಎನ್, ಪಿ ಆರ್ನ ಮಧ್ಯಬಿಂದು ಎನ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ Q R plus M N ಅಂತ ಕೇಳಿದ್ದಾರೆ. Q R plus M N, Q R ಎಷ್ಟಿದೆ, ಕ್ಯೂ ಆರ್ ಇಲ್ಲಿದೆ, ಎಮ್ ಎನ್ ಅಂತ ಹೇಳಿದಾಗ ಇದಾಯಿತು. ಇದರ ವ್ಯಾಲ್ಯೂ ಎಷ್ಟು, ಹನ್ನೆರಡು ಮಾನಗಳು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ನ ಮಧ್ಯಬಿಂದು ಎಮ್ ಎನ್ ಅಂತ ಆದರೆ ಇಲ್ಲಿ ಎಷ್ಟು ವ್ಯಾ ಇರುತ್ತೋ ಇಲ್ಲೂ ಅಷ್ಟೇ ಇರುತ್ತೆ, ಯಾಕಂದರೆ ಮಧ್ಯಬಿಂದು ಅಲ್ವಾ. ಸೊ ಇಲ್ಲಿ ಎಷ್ಟಿರುತ್ತೋ ಇಲ್ಲೂ ಸಹ ಅಷ್ಟೇ ಇರುತ್ತೆ. ಇದೆರಡು ಸಮಬಾಹು ಅಂತ ಆದಾಗ ಮೂರನೇ ಕೋನ ಏನಿದೆಯೋ ಇದು ಸಹ ಸೇಮ್ ಇರ್ತಕ್ಕಂಥದ್ದು, ಎಕ್ಸ್ನೇ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಏನಂತ ಹೇಳಿದ್ರೆ, ಈ ಎರಡೂ ಮಧ್ಯಬಿಂದುಗಳಾಗಿ ನಾವು ಜಾಯಿನ್ ಮಾಡಿರ್ತಕ್ಕಂಥ ಬಾಹು ಏನಿರುತ್ತೋ ಅದು ಕೆಳಗಡೆ ಇರ್ತಕ್ಕಂಥ ಒಂದು ಬಾಹುಗೆ ಡ ಅರ್ಧ ಇರ್ತಕ್ಕಂಥದ್ದು, ಅಂದರೆ ಇದು ಎರಡು ಎಕ್ಸ್ ಆಗುತ್ತೆ, ಮೇಲ್ಗಡೆದು ಎಕ್ಸ್ ಅಂತಕ್ಕಂಥದ್ದು ಆಗುತ್ತೆ. ಸೊ ಇಲ್ಲಿ ಸ ಕರೆಕ್ಟಾಗಿ ಇಲ್ಲಿ ಮಧ್ಯಬಿಂದುನಲ್ಲಿ ಇರ್ತಕ್ಕಂಥ ಒಂದು ಟೈಮಲ್ಲಿ ಮಾತ್ರ. ಸೊ ಇಲ್ಲಿ ಜಾಸ್ತಿ ಇದ್ದು ಇಲ್ಲಿ ಕಮ್ಮಿ ಇದ್ದರೆ ಅಥವಾ ಇಲ್ಲಿ ಕಮ್ಮಿ ಇದ್ದು ಇಲ್ಲಿ ಜಾಸ್ತಿ ಇದ್ದರೆ ಇಲ್ಲಿ ಇದಕ್ಕೆ ಇದಕ್ಕೆ ಎಕ್ಸ್ ಮತ್ತು ಎರಡು ಎಕ್ಸ್ ಆಗೋದಿಲ್ಲ, ಎರಡರಷ್ಟು ಆಗೋದಿಲ್ಲ, ಅದು ಬೇರೆ ಬರುತ್ತೆ. ಆದರೆ ಇಲ್ಲಿ ಮತ್ತು ಇದು ಏನು ಸಮ ಇರ್ತಕ್ಕಂಥದ್ದು ಟೈಮಲ್ಲಿ ಮಾತ್ರನೇ ಇದು ಇಲ್ಲಿ ಇದಕ್ಕಿಂತ ಇದು ಎರಡರಷ್ಟು ಇರ್ತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು Q R plus M N, Q R plus M N ಎಷ್ಟು ಹನ್ನೆರಡು ಕೊಟ್ಟಿದ್ದಾರೆ. ಕ್ಯೂ ಆರ್ ಎಷ್ಟಿದೆ, ಎರಡು ಎಕ್ಸ್ ಇದೆ, ಪ್ಲಸ್ ಎಮ್ ಎನ್ ಎಷ್ಟಿದೆ, ಎಕ್ಸ್ ಇದೆ, ಈಕ್ವಲ್ಸ್ ಇಪ್ಪತ್ತು ಸಾರಿ ಹನ್ನೆರಡು. ಸೊ ನಾವು ಲೆಕ್ಕವನ್ನು ಮಾಡಬೇಕಾದ್ರೆ, ಎಕ್ಸಾಮ್ಸ್ಗಳಲ್ಲಿ ಮಾಡಬೇಕಾದ್ರೆ ನಾವು ಸ್ಟೆಪ್ಪೆಲ್ಲ ಬರ್ಕೊಂಡು ಕೂರ್ತಕ್ಕಂಥದ್ದು ಸರಿ ಹೋಗೋದಿಲ್ಲ, ಯಾಕಂದರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ಹಾಗಾಗಿ ನಾವು ಏನು ಏನು ಮಾಡಬೇಕಾಗುತ್ತೆ ಅಂದರೆ ಮನಸ್ಸಲ್ಲೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನಾವು ಕೆಲವೊಂದಕ್ಕೆ ಆನ್ಸರ್ನ ಮಾಡಬೇಕಾಗುತ್ತೆ. ಆದರೆ ಇಲ್ಲಿ ಸ್ಟೆಪ್ಗಳು ಮಿಸ್ ಆದರೆ ಕೆಲವೊಬ್ಬರಿಗೆ ಅರ್ಥ ಆಗಲ್ಲ ಅನ್ನೋಕ್ಕೋಸ್ಕರ ನಾನು ತುಂಬ ಸ್ಟೆಪ್ಗಳನ್ನ ಫಾಲೋ ಮಾಡ್ತಾ ಹೋಗ್ತೀನಿ. ಆದರೆ ನೀವು ಎಕ್ಸಾಮಲ್ಲಿ ಮಾಡಬೇಕಾದ್ರೆ ಈ ಸ್ಟೆಪ್ಗಳೆಲ್ಲ ನೀವು ಅವಾಯ್ಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಎಕ್ಸು ಎರಡು ಎಕ್ಸ್ ಅಂತ ಕೊಟ್ಟಿದ್ದಾರೆ, ಹಾಕೊಂಡಿದ್ದೀವಲ್ವ. ಸೊ ಡೈರೆಕ್ಟಾಗಿ ನೀವು ಮಾಡ್ತಾ ಹೋಗ್ಬೇಕು. ಮೂರು ಎಕ್ಸ್ ಆಯಿತು, ಮೂರು ಎಕ್ಸ್ನ ಹನ್ನೆರಡನ್ನ ಡಿವೈಡ್ ಮಾಡಿದಾಗ ನಮಗೆ ಎಕ್ಸ್ ಈಕ್ವಲ್ಸ್ ನಾಲ್ಕು ಬರುತ್ತೆ. ಸೊ ನಾಲ್ಕು ಅಂತ ಬಂದಾಗ ಏನಾಗುತ್ತೆ, ಇಲ್ಲಿ ನಾಲ್ಕಾಗುತ್ತೆ, ಇಲ್ಲಿ ನಾಲ್ಕೆಲ್ಲ ಎಂಟಾಗುತ್ತೆ, ಎಂಟಲ್ಲಿ ನಾಲ್ಕು ಹೋದರೆ ನಾಲ್ಕು ಅಂತ ಉತ್ತರ ಬರುತ್ತೆ. ಸೊ ಈ ಥರ ಮನಸ್ಸಲ್ಲಿ ನಾವು ಕ್ಯಾಲ್ಕುಲೇಷನ್ ಹಾಕ್ಕೊಳ್ಬೇಕಾಗುತ್ತೆ. ಬಟ್ ಇಲ್ಲಿ ಗೊತ್ತಾಗಲಿ ಅನ್ನೋ ಪರ್ಪಸ್ಗೋಗಿ ಪರ್ಪಸಲ್ಲಿ ನಾನು ಎಲ್ಲನೂ ಸಹ ಡೀಟೇಲಾಗಿ ಕೊಡ್ತಾ ಹೋಗ್ತೀನಿ. ಓಕೆ, ಸೊ ಇವಾಗ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಏನಾಗುತ್ತೆ, ಮೂರು ಎಕ್ಸ್ ಆಗುತ್ತೆ. ಮೂರು ಎಕ್ಸ್ ಈಕ್ವಲ್ಸ್ ಹನ್ನೆರಡು ಆಯಿತು. ಎಕ್ಸ್ ಈಕ್ವಲ್ಸ್ ಹನ್ನೆರಡು ಬೈ ಮೂರಾಗುತ್ತೆ. ಇವಾಗ ಎಕ್ಸ್ ವ್ಯಾಲ್ಯೂ ಏನು ಬರುತ್ತೆ, ನಾಲ್ಕು ಬಂತು. ಎಕ್ಸ್ ವ್ಯಾಲ್ಯೂ ನಾಲ್ಕಾದರೆ ಇದು ನಾಲ್ಕು ಮಾನ ಆಗುತ್ತೆ. ಇದು ಎರಡು ಇಂಟು ನಾಲ್ಕು ಅಂತ ಹೇಳಿದಾಗ ಎಂಟಾಗುತ್ತೆ, ಹೌದಲ್ವಾ? ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು Q R Q R minus M N ಅಂತ ಕೊಟ್ಟಿದ್ದಾರೆ. ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು, ಆಪ್ಷನ್ ನಾಲ್ಕಾಗುತ್ತೆ. ಈ ರೀತಿ ನಾವು ಮನಸ್ಸಲ್ಲೇ ತುಂಬ ಈಸಿಯಾಗಿರ್ತಕ್ಕಂಥದ್ದು ಮನ್ಸ್ ಮನಸ್ಸಲ್ಲೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಆನ್ಸರ್ನ ಮಾಡಬೇಕಾಗಿರ್ತಕ್ಕಂಥದ್ದು. ಆ್ಯಂಡ್ ಕೆಲವ್ರು ಹೇಳ್ತಾರೆ ಲಾಂಗ್ ಆಯಿತು, ಲೆಂತಿ ಆಯಿತು ಪ್ರೊಸೆಸ್ ಪ್ರಾಬ್ಲಮ್ಸ್ ಅಂತ ಹೇಳ್ತಾರೆ. ಅದೇ ನಾನು ಹೇಳ್ದಾಗೆ ಅರ್ಥ ಆಗಲಿ ನಾವು ಪರ್ಪಸಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ತೀನಿ. ಆದರೆ ನಿಮಗೆ ಯಾರಿಗೆಲ್ಲ ಮೈ ಮ್ಯಾಥ್ಸು ತುಂಬ ಈಸಿ ಅಂತ ಅನಿಸುತ್ತೋ ಅಥವಾ ಯಾವ ಸ್ಟೆಪ್ ನಿಮಗೆ ಗೊತ್ತಿದೆ ಅನಿಸುತ್ತೋ ಆ ಸ್ಟೆಪ್ನ ಸ್ಕಿಪ್ ಮಾಡಿ ನೀವು ಅದರಿಂದ ಮುಂದಕ್ಕೆ ಹೋಗ್ತಕ್ಕಂಥದ್ದು ತುಂಬ ಒಳ್ಳೆಯದು. ಯಾವ ಒಂದು ಪರ್ಪಸ್ ಅಂತ ಹೇಳಿದ್ರೆ ಟೈಮ್ನ ಒಂದು ಮ್ಯಾನೇಜ್ಮೆಂಟಲ್ಲಿ ಅದು ಸರಿ ಹೋಗ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಘನದ ಜಾಲಾಕೃತಿಯು ಅಂತ ಕೊಟ್ಟಿದ್ದಾರೆ. ಒಂದು ಘನದ ಜಾಲಾಕೃತಿ, ಘನ ಅಂತ ಹೇಳಿದಾಗ ಅಲ್ಲಿ ಬರ್ತಕ್ಕಂಥದ್ದು ಆರು ಫೇಸ್ಗಳಲ್ವಾ? ಸೊ ಎಲ್ಲದರಲ್ಲೂ ಆರಿದೆ, ಒಂದು ಎರಡು ಮೂರು ನಾಲ್ಕು ಐದು ಆರಿದೆ, ಇದರಲ್ಲೂ ಆರಿದೆ, ಇದರಲ್ಲೂ ಆರಿದೆ, ಇದರಲ್ಲೂ ಆರಿದೆ. ಹಾಗಾದರೆ ಇಲ್ಲಿ ಕರೆಕ್ಟಾದಂಥ ಒಂದು ಘನದ ಜಾಲಾಕೃತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನಮಗೆ ಫಸ್ಟ್ ನಮ್ಗೆ ಗೊತ್ತಿರಬೇಕಾಗಿರೋದು ಏನಂತ ಹೇಳಿದ್ರೆ ಈ ಒಂದು ಮೆಂಟಲ್ ಎಬಿಲಿಟಿಲಿಂದ ಬರುತ್ತೆ. ಏನಂತ ಹೇಳಿದ್ರೆ ದಾಳಗಳು, ಡೈಸ್ ಅಂತಕ್ಕಂಥ ಒಂದು ಚಾಪ್ಟರ್ ಬರುತ್ತೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ. ಅಲ್ಲಿ ನಾವು ನೋಡ್ತಾ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನೋಡಿ ಇಲ್ಲಿ ಈ ರೀತಿ ಕೊಟ್ಟಾಗ ಅದು ಒಂದು ನಾವು ಘನ ಅಂತ ಹೇಳ್ಬಹುದು, ಅಥವಾ ಈ ರೀತಿ ಕೊಟ್ಟಾಗ ಘನ ಅಂತ ಹೇಳ್ಬೋದು, ಈ ಈ ರೀತಿ ಕೊಡ್ಬೋದು, ಅಥವಾ ಈ ರೀತಿ ಕೊಡ್ಬೋದು, ಈ ರೀತಿ ಕೊಡ್ಬೋದು, ಈ ರೀತಿ ಕೊಡ್ಬೋದು. ಸೊ ಎಷ್ಟು ಒಟ್ಟು ಆರು ರೀತಿಯಲ್ಲಿದೆ ನೋಡಿ. ಈ ಇದು ಇದೇ ರೀತಿಲಿ ಕೊಟ್ಟು ನಾವು ಅದನ್ನು ದಾಳಗಳು ಅಥವಾ ಘನ ಅಂತ ನಾವು ಅದನ್ನು ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಸೊ ನೋಡಿ ಇಲ್ಲಿ ಒಂದಕ್ಕೆ ಐದು ಆಪೋಸಿಟ್ ಬರುತ್ತೆ, ಮೂರಕ್ಕೆ ಆರು ಆಪೋಸಿಟ್ ಬರುತ್ತೆ, ಎರಡಕ್ಕೆ ನಾಲ್ಕು ಆಪೋಸಿಟ್ ಬರುತ್ತೆ. ಓಕೆ, ಆ್ಯಂಡ್ ಅದೇ ರೀತಿ ಮೂರೇನಾದರೂ ಇದ್ರಲ್ಲಿ ಏನಾಗುತ್ತೆ ಅಂತೇಳಿ ನೋಡಿ ಇಲ್ಲಿ ಫಾರ್ ಎಕ್ಸಾಂಪಲ್ ಮೂರಿದೆ ನೋಡಿ, ಒಂದಕ್ಕೆ ಈ ಒಂದು ಮೂರು ಇದೆಯಲ್ಲ ಇದು ಆಪೋಸಿಟ್ ಬರೋದು, ನಾಲ್ಕಕ್ಕೆ ಆರು ಆಪೋಸಿಟ್ ಬರುತ್ತೆ, ಎರಡಕ್ಕೆ ಐದು ಆಪೋಸಿಟ್ ಬರುತ್ತೆ. ಓಕೆ, ಆ್ಯಂಡ್ ಅದೇ ರೀತಿ ಇದೆಲ್ಲ ಸೇಮ್ ಇದೆ, ಒಂದಕ್ಕೆ ನಾಲ್ಕು ಆಪೋಸಿಟು, ಮೂರಕ್ಕೆ ಐದು ಆಪೋಸಿಟು, ಎರಡಕ್ಕೆ ಆರು ಆಪೋಸಿಟು. ಆ್ಯಂಡ್ ನೆಕ್ಸ್ಟು ಇಲ್ಲಿದೆ ನೋಡಿ, ಮೂರಕ್ಕೆ ನಾಲ್ಕು ಆಪೋಸಿಟ್ ಬರುತ್ತೆ, ಸಾರಿ ಮೂರಕ್ಕೆ ಐದು ಆಪೋಸಿಟ್ ಬರುತ್ತೆ, ಇಲ್ಲಿ ಇದೆಯಲ್ಲ ಮೂರಕ್ಕೆ ಈ ಐದು ಆಪೋಸಿಟು. ಆ್ಯಂಡ್ ನೆಕ್ಸ್ಟು ಒಂದಕ್ಕೆ ನಾಲ್ಕು ಆಪೋಸಿಟು ಆ್ಯಂಡ್ ಎರಡಕ್ಕೆ ಆರು ಆಪೋಸಿಟ್ ಬರ್ತಕ್ಕಂಥದ್ದು. ಈ ಒಂದು ಪ್ಯಾಟರ್ನ್ ನಮಗೆ ಗೊತ್ತಿರಬೇಕು. ಇಲ್ಲಿ ನಾವು ನೋಡ್ತಾ ಹೋದಾಗೆ ಸೊ ಎಲ್ಲ ಮಡ್ಚಿದ್ರು ಎಲ್ಲದರಲ್ಲೂ ಆರೇ ಇದೆ, ಹೆಂಗೆ ಮಡ್ಚಿದ್ರು ಬರುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಮೈಂಡಲ್ಲಿ ಇರ್ತಕ್ಕಂಥದ್ದು. ನಾನು ಹೇಳ್ದಾಗೆ ಈ ಒಂದು ಏನಿದೆಯೋ ಇದಕ್ಕೆ ಇದು ಆಪೋಸಿಟ್ ಬರ್ತಕ್ಕಂಥದ್ದು, ಇದಕ್ಕೆ ಇದು ಆಪೋಸಿಟ್ ಬರಬೇಕು. ಆ್ಯಂಡ್ ನೆಕ್ಸ್ಟು ಇದಕ್ಕೆ ನಿಮಗೆ ಆಪೋಸಿಟ್ ಬರಬೇಕಂತೇಳಿದ್ರೆ ಇಲ್ಲಿರಬೇಕು, ಈ ಒಂದು ಭಾಗದಲ್ಲಿ ಇರಬೇಕು. ಸೊ ಇದಕ್ಕೆ ಇದು ಆಪೋಸಿಟ್ ಆಗ್ತಕ್ಕಂಥದ್ದು, ಸೊ ಇದು ಬರ್ತಕ್ಕಂಥದ್ದಲ್ಲ. ಇನ್ನು ನೆಕ್ಸ್ಟ್ ಇಲ್ಲಿ ನಾವು ನೋಡ್ತಾ ಹೋದಾಗೆ ಇದಕ್ಕೆ ಇದು ಆಪೋಸಿಟ್ ಬರುತ್ತೆ, ಇದಕ್ಕೆ ಇದೇ ಆಪೋಸಿಟ್ ಬರುತ್ತೆ. ಆದರೆ ಒಂದು ಫೇಸ್ ಏನಿದೆಯೋ ಇದು ಎರಡಕ್ಕೆ ಆಪೋಸಿಟ್ ಬರ್ತಕ್ಕಂಥದ್ದು ಒಂದು ಕ್ಯೂಬಲ್ಲಿ ಸಾಧ್ಯ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾವು ನೋಡ್ತಾ ಹೋದಾಗೆ ಇಲ್ಲಿ ಮೂರು ಅಂತಕ್ಕಂಥದ್ದು ಎಲ್ಲೂ ಇಲ್ಲ, ಮೂರು ಒಂದೇ ಇದರಲ್ಲಿ ಬರ್ತಕ್ಕಂಥದ್ದು, ಮೂರೆಲ್ಲೂ ಇಲ್ಲ. ಸೊ ಇದು ಬರೋದಿಲ್ಲ. ಇನ್ನು ಆಪ್ಷನ್ ನಾಲ್ಕು ಏನಿದೆಯೋ ಸೊ ನೋಡಿ ಇದಕ್ಕೆ ಇದು ಆಪೋಸಿಟ್ ಬರುತ್ತೆ, ಯಾವುದಕ್ಕೆ ಇದು ಒಂದೇನಿದೆಯೋ ಇದಕ್ಕೆ ಒಂದು ಇದು ಆಪೋಸಿಟ್ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಕೊಟ್ಟಿರ್ತಕ್ಕಂಥ ಇದರಲ್ಲಿ ಇದಕ್ಕೆ ಇದು ಆಪೋಸಿಟ್ ಬರುತ್ತೆ ಆ್ಯಂಡ್ ಇದಕ್ಕೆ ಇದು ಆಪೋಸಿಟ್ ಬರುತ್ತೆ. ಸೊ ಆಪ್ಷನ್ ನಾಲ್ಕು ಏನಿದೆಯೋ ಅದು ಸರಿಯಾಗಿರ್ತಕ್ಕಂಥ ಒಂದು ಮೆಥಡ್. ಇಲ್ಲಿ ಕೊಟ್ಟಿದ್ದಾರಲ್ಲ ನಾಲ್ಕನೇ ಆರನೇದು ಏನಿದೆಯೋ ಈ ಒಂದು ಅಪ್ಲೈ ಪ್ರಕಾರ ಅದಕ್ಕೆ ಆನ್ಸರ್ ಆಗ್ತಕ್ಕಂಥದ್ದು ಆಗಿರುತ್ತೆ. ಇಲ್ಲಿ ಒಂದು ಎರಡು ಮೂರು ಆಗೋದಿಲ್ಲ, ನಾಲ್ಕು ಏನಿದೆಯೋ ಅದು ಸರಿಯಾದಂಥ ಒಂದು ಘನದ ಜಾಲಾಕೃತಿ ಆಗಿರ್ತಕ್ಕಂಥದ್ದು. ಇದರ ಒಂದು ಕರೆಕ್ಟಾದ ಒಂದು ಜಾಲಾಕೃತಿ ಅಂತ ಹೇಳಿದರೆ ಈ ರೀತಿ ಬರುತ್ತೆ, ನಾಲ್ಕು ಮನೆ ಬರುತ್ತೆ, ಒಂದು ಎರಡು ಮೂರು ನಾಲ್ಕು ಆ್ಯಂಡ್ ಇಲ್ಲಿ ಪಕ್ಕ ಬರ್ತಕ್ಕಂಥದ್ದು. ಇದು ಸರಿಯಾದಂಥ ಒಂದು ಫಾರ್ಮೇಷನ್ ಅಂತ ಹೇಳ್ಬಹುದಾಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಮುಂದೆ ಹೋಗ್ತಾ ನೋಡ್ತಾ ಹೋದರೆ ನೂರ ಮೂರನೇ ಕ್ವಶನ್ ಹೀಗಿದೆ. ಒಂದು ಘನದ ಕರ್ಣದ ಉದ್ದವು ರೂಟ್ ಹನ್ನೆರಡು ಸೆಂಟಿಮೀಟರ್ ಆದರೆ ಅದರ ಘನಫಲ ಎಷ್ಟು? ಸೊ ಫ್ರೆಂಡ್ಸ್, ಇದಕ್ಕೆ ಫಾರ್ಮುಲಾ ನಮ್ಗೆ ಗೊತ್ತಿದೆ, ನೇರವಾಗಿ ಆನ್ಸರ್ನ ಮಾಡಬಹುದು. ಒಂದು ಘನದ ಕರ್ಣದ ಉದ್ದವನ್ನು ಕೊಟ್ಟಿದ್ದಾರೆ, ಘನ ಅಂತ ಹೇಳಿದ್ರೆ ಅದು ಸಹ ಅಷ್ಟೇ ಕ್ಯೂಬ್ ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಈ ರೀತಿ ಇರುತ್ತೆ ಘನ. ಇಲ್ಲಿ ಏನಿದೆ, ಕರ್ಣವನ್ನು ಕೊಟ್ಟಿದ್ದಾರೆ. ಏನು ಈ ಕರ್ಣವನ್ನು ಕೊಟ್ಟಿದ್ದಾರೋ ಇದರ ಉದ್ದ ರೂಟ್ ಹನ್ನೆರಡು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಆದರೆ ಅದರ ಒಂದು ಘನಫಲವನ್ನು ಕಂಡುಹಿಡಿಬೇಕು. ಘನಫಲದ ಸೂತ್ರ ಏನಂತ ಹೇಳಿದರೆ ಘನಫಲ ಈಕ್ವಲ್ಸ್ ಎ ಪವರ್ ತ್ರೀ, ಇದು ಬಂದು ಘನಫಲ. ಇಲ್ಲಿ ನಮಗೆ ಎ ವ್ಯಾಲ್ಯೂನೇ ಗೊತ್ತಿಲ್ಲ, ಕರ್ಣವನ್ನು ಕೊಟ್ಟಿದ್ದಾರೆ. ಈ ಕರ್ಣನ ಅಪ್ಲೈ ಮಾಡ್ತೀವಿ ಅಂತ ಅಂದರೆ ಏನಲ್ಲಿ ಯಾವುದೇ ಒಂದು ಕರ್ಣದ ಒಂದು ಫಾರ್ಮುಲಾ ಸಹ ಇಲ್ಲ. ಆದರೆ ಎ ನಮಗೆ ವ್ಯಾಲ್ಯೂ ಫಸ್ಟು ಗೊತ್ತಾಗಬೇಕು, ಅದಾದ ನಂತರ ನಾವು ಘನಫಲವನ್ನು ಕಂಡುಹಿಡಿತಕ್ಕಂಥದ್ದು. ಈ ಕರ್ಣ ಅಂತಕ್ಕಂಥದ್ದಕ್ಕೆ ಏನು ಫಾರ್ಮುಲಾ ಅಂತ ಹೇಳಿದ್ರೆ Karna equals root L square plus H square plus B square ಅಂತ ಹೇಳಿದ್ರೆ length square plus height square plus breadth square ಅಂತಕ್ಕಂಥದ್ದು. ಇದು ಕರ್ಣ ಬಂದು ಇದು ಘನಕ್ಕಾಗಿರ್ಬೋದು ಅಥವಾ ಆಯತ ಘನ ಬರುತ್ತಲ್ಲ ಅದಕ್ಕಾದ್ರೂ ಸಹ ಅಪ್ಲೈ ಆಗ್ತಕ್ಕಂಥದ್ದು. ನಾವು ಘನಕ್ಕೆ ತಗೊಳ್ತೀವಿ ಅಂತೇಳಿದ್ರೆ ಡೈರೆಕ್ಟಾಗಿ ನಮಗೆ ರೂಟ್ ತ್ರೀ ಎ, ಇದು ಡೈರೆಕ್ಟಾಗಿ ನಾವು ಘನದ ಒಂದು ಅಥವಾ ಕ್ಯೂಬ್ದ ಒಂದು ಕರ್ಣವನ್ನು ಕಂಡಿರ್ತಕ್ಕಂಥ ಒಂದು ಫಾರ್ಮುಲಾ ಇದಾಗಿರುತ್ತೆ. ಇದರ ಜೊತೆಗೆ ನಿಮ್ಗೆ ಏನಾದರೂ ಆಯತ ಘನವನ್ನು ಕೊಟ್ಟರೆ ನೀವು ಈ ಒಂದು ಫಾರ್ಮುಲಾನ ಅಪ್ಲೈ ಮಾಡಿಕೊಂಡು ಮಾಡಬಹುದಾಗಿರುತ್ತೆ. ಇಲ್ಲೂ ಅಷ್ಟೇ, ಇಲ್ಲಿ ಎಲ್ ಅಂತ ಹೇಳಿದ್ರೆ ಎ ಸ್ಕ್ವೇರು ಪ್ಲಸ್ ಇದು ಸಹ ಎ ಸ್ಕ್ವೇರ್ ಎ ಸ್ಕ್ವೇರ್ ಆಗುತ್ತೆ, ಅಲ್ಲಿಗೆ ಮೂರು ಎ ಸ್ಕ್ವೇರ್ ಆಗುತ್ತೆ, ಮೂರು ಎ ಸ್ಕ್ವೇರ್ ಆದಾಗ ಈ ರೂಟ್ ಹಂಗೆ ಇರುತ್ತಲ್ವ, ಸೊ ಇಲ್ಲಿಗೆ ರೂಟ್ ಮೂರು ಎ ಸ್ಕ್ವೇರ್ ಅಂತ ಹೇಳಿದಾಗ ರೂಟ್ ಟು ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ, ರೂಟ್ ತ್ರೀ ಎ ಆಗುತ್ತೆ. ಇದು ಘನಕ್ಕೆ. ಇದನ್ನು ನೀವು ಆಯತ ಘನ ಕೊಟ್ಟರೆ ನೀವು ಈ ಫಾರ್ಮುಲಾನ ಅಪ್ಲೈ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಸೊ ನೋಡಿ, ಇವಾಗ ಏನು ಕೊಟ್ಟಿದ್ದಾರೆ, ಕರ್ಣವನ್ನು ಕೊಟ್ಟಿದ್ದಾರೆ. ಕರ್ಣ ಕರ್ಣ ಎಷ್ಟು? ಹನ್ನೆರಡು ಕೊಟ್ಟಿದ್ದಾರೆ. ಹನ್ನೆರಡು ಸಾರಿ ರೂಟ್ ಹನ್ನೆರಡು ಕೊಟ್ಟಿದ್ದಾರೆ. ರೂಟ್ ಹನ್ನೆರಡು ಈಕ್ವೆಲ್ಸ್ ರೂಟ್ ಮೂರು ಎ ಅಂತಕ್ಕಂಥದ್ದು ಆಯಿತು. ಇವಾಗ ನಾವು ಎ ವ್ಯಾಲ್ಯೂನ ಕಂಡುಹಿಡ್ಕೋಬೇಕಾಗುತ್ತೆ. ರೂಟು ರೂಟು ಕ್ಯಾನ್ಸಲ್ ಆಗುತ್ತಲ್ವಾ? ಸೊ ಇದು ನಾವು ಯಾವ ರೀತಿ ಬರ್ಕೋಬೋದು? ಎ ಈಕ್ವೆಲ್ಸ್ ರೂಟ್ ಹನ್ನೆರಡು ಬೈ ರೂಟ್ ಮೂರು ಅಂತ ಬರ್ಕೊಳ್ಬಹುದು. ಸೊ ಇವಾಗ ಏನಾಗುತ್ತೆ, ಎ ಈಕ್ವೆಲ್ಸ್ ರೂಟ್ ಹನ್ನೆರಡು ಬೈ ಮೂರು, ಮೂರೊಂದ್ಲ ಮೂರು ನಾಲ್ಕಲ ಹನ್ನೆರಡು ಆಯಿತು. ಸೊ ಇವಾಗ ರೂಟ್ ನಾಲ್ಕು ಈಕ್ವೆಲ್ಸ್ ಎರಡಾಯಿತು. ರೂಟ್ ನಾಲ್ಕನ ವ್ಯಾಲ್ಯೂ ಎರಡು. ಸೊ ಎ ವ್ಯಾಲ್ಯೂ ಎಷ್ಟು ಬಂತು? ಎರಡು ಬಂತು. ಈಗ ಎ ವ್ಯಾಲ್ಯೂ ಎರಡು ಬಂತು ಅಂದರೆ ಎ ಕ್ಯೂಬ್ನ ನಾವು ಘನಫಲವನ್ನು ಕಂಡುಹಿಡಿಬೇಕು ಅಂತಂದರೆ ಘನಫಲದ ಸೂತ್ರ ಬಂದು ಎ ಕ್ಯೂಬ್ ಆಗಿರುತ್ತೆ. So a cube equals two into two into two ಅಲ್ವಾ, ಮೂರು ಸರಿ two two ಝ ಫೋರ್, ಫೋರ್ ಟೂ ಝ ಏಯ್ಟ್ ಅಂತಕ್ಕಂಥದ್ದು ಆಗುತ್ತೆ. ಸೊ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ಎಕ್ಸಾಮಲ್ಲಿ ಎ ಕ್ಯೂಬ್ ಗೊತ್ತಿರುತ್ತೆ, answer two a value two ಬಂತು ಅಂತ ಹೇಳಿದರೆ ನೀವು ಟು ಟೂ ಝ ಫೋರ್, ಫೋರ್ ಟೂ ಝ ಏಯ್ಟ್ ಅಂತಕ್ಕಂಥ ಮನಸ್ಸಲ್ಲೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಡೈರೆಕ್ಟಾಗಿ ಆನ್ಸರ್ನ ಇಕ್ಬಹುದಾಗಿರುತ್ತೆ. ಆ್ಯಂಡ್ ಈ ಫಾರ್ಮುಲಾ ಅಪ್ಲೈ ಮಾಡೋ ಅವಶ್ಯಕತೆ ಇರೋಲ್ಲ, ಡೈರೆಕ್ಟ್ ಈ ಫಾರ್ಮುಲಾವನ್ನು ಹಾಕೊಂಡು ಮಾಡಬೇಕಾಗುತ್ತೆ ನೀವು. ಆ್ಯಂಡ್ ಇಷ್ಟೊಂದೆಲ್ಲ ಸ್ಟೆಪ್ಸ್ಗಳನ್ನ ನೀವು ಮಾಡ್ತಕ್ಕಂಥ ಅವಶ್ಯಕತೆ ಬರೋದಿಲ್ಲ. ಮನಸ್ಸಲ್ಲೇ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಸ್ಟೆಪ್ನ ಕಮ್ಮಿ ಮಾಡಿಕೊಂಡು ಆನ್ಸರ್ನ ಮಾಡ್ತಕ್ಕಂಥದ್ದು ಮೆಥಡ್ ಆಗುತ್ತೆ. ಸೊ ಇಲ್ಲಿ ಆನ್ಸರ್ ಬಂದು ಆಪ್ಷನ್ ಒಂದು ಎಂಟು ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು. ಸೊ ಇಲ್ಲೂ ಸಹ ಕೇಳ್ತಾರೆ ಸೆಂಟಿಮೀಟರ್ ಸ್ಕ್ವೇರು, ಸೆಂಟಿಮೀಟರ್ ಕ್ಯೂಬು, ಈ ಥರ ಸೆಂಟಿಮೀಟರ್ ಈ ಥರ ಕೊಟ್ಟು ಸಹ ಕನ್ಫ್ಯೂಷನ್ನ ಮಾಡ್ತಕ್ಕಂಥ ಒಂದು ಚಾನ್ಸಸ್ಸು ಇರುತ್ತೆ. ನೆಕ್ಸ್ಟ್ ಬಂದು ಒಂದು ಸಂಖ್ಯೆಯ ಐದನೇ ಮೂರರಷ್ಟು ಎರಡನೇ ಸಂಖ್ಯೆಯ ಶೇಕಡ ಎಪ್ಪತ್ತರಷ್ಟಿದೆ, ಮೊದಲನೇ ಮತ್ತು ಎರಡನೇ ಸಂಖ್ಯೆಗಳಿರುವ ಅನುಪಾತ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸಂಖ್ಯೆಯ ಐದನೇ ಮೂರರಷ್ಟು, ಒಂದು ಸಂಖ್ಯೆಯ ಒಂದು ಸಂಖ್ಯೆಯ ಅಂತ ಕೊಟ್ಟಿದ್ರೆ ನಮ್ಗೆ ಯಾವುದೇ ಒಂದು ಸಂಖ್ಯೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡಬೇಕಲ್ಲಿ ಒಂದು ಚರಾಕ್ಷರನ ತೊಗೊಳ್ಬೇಕಾಗುತ್ತೆ. ಎಕ್ಸ್ ಅಥವಾ ವೈ ಯಾವುದಾದ್ರೂ ಒಂದು ತೊಗೊಳ್ಬೇಕಾಗುತ್ತೆ. ಒಂದು ಸಂಖ್ಯೆಯ ಐದನೇ ಮೂರರಷ್ಟು, ಒಂದು ಸಂಖ್ಯೆಯ ಐದನೇ ಮೂರರಷ್ಟು ಅಂದರೆ ಮೂರು ಬೈ ಐದಾಯಿತು. ಎರಡನೇ ಸಂಖ್ಯೆಯ ಶೇಕಡ ಎಪ್ಪತ್ತರಷ್ಟಿದೆ, ಎರಡನೇ ಸಂಖ್ಯೆಯ ಶೇಕಡ ಎಪ್ಪತ್ತರಷ್ಟಿದೆ ಅಂತ ಹೇಳಿದ್ರೆ ಈಕ್ವೆಲ್ಸ್ ಎರಡನೇ ಶೇ ಸಂಖ್ಯೆ ಅಂತ ಎಷ್ಟು ಯಾವುದು ಅಂತ ಗೊತ್ತಿಲ್ಲ, ವೈ ಅಂತ ತಗೊಳ್ತೀನಿ, ಇಂಟು ಎಪ್ಪತ್ತರಷ್ಟು ಅಂತ ಹೇಳಿದ್ರೆ ನೋಡಿ ಎಪ್ಪತ್ತರಷ್ಟು ಅಂತ ಹೇಳಿದ್ರೆ ನೂರಕ್ಕೆ ಎಪ್ಪತ್ತು ಅಂತ ಅರ್ಥ. ಓಕೆ, ಸೊ ಎಪ್ಪತ್ತು ಬೈ ನೂರು. ಮೊದಲನೇ ಮತ್ತು ಎರಡನೇ ಸಂಖ್ಯೆಗಳಿರುವ ಅನುಪಾತ ಎಷ್ಟು ಅಂತ ಕೇಳಿದರೆ ಅಂದರೆ ಎಕ್ಸ್ ಎಷ್ಟು ವೈನ ಬೆಲೆ ಏನು.
ಸೊ ನೋಡಿ ಇಲ್ಲಿ ಈ ಒಂದಕ್ಕೆ ಸೊನ್ನೆ ಈ ಒಂದು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. Five one za five two za ten ಆಯಿತು. ಇವಾಗ ಏನಾಗುತ್ತೆ, ಮೂರೆಳ್ಳ ಆರು ಎಕ್ಸ್ ಆಯಿತು ಈಕ್ವೆಲ್ಸ್ ಏಳು ವೈ. ಸೊ ಇಲ್ಲೇ ನೋ ಆನ್ಸರ್ ಇಷ್ಟೆಲ್ಲ ನಾವು ಮಾಡುವಾಗೆ ಇಲ್ಲ, ಇಲ್ಲೇ ಡೈರೆಕ್ಟಾಗಿ ಆರು ಮತ್ತು ಏಳು ಕೊಟ್ಟಿದ್ದಾರೆ ನೋಡಿ, ಆರು ಇಷ್ಟು ಏಳು ಅಥವಾ ಏಳು ಇಷ್ಟು ಆರು ಯಾವ್ದಾರ ಇರಲಿ, ಅದು ನೆಕ್ಸ್ಟ್ ನಾವು ಸ್ಟೆಪ್ ನೆಕ್ಸ್ಟ್ ನೋಡ್ತಾ ಹೋಗ್ಬೋದು. ಏನು ಆನ್ಸರ್ ಏನಾದರೂ ಇಲ್ಲಿ ಆರು ಇಷ್ಟು ಏಳು ಸಹ ಆಪ್ಷನಲ್ಲಿ ಕೊಟ್ಟಿದ್ರೆ ಆವಾಗ ನಾವು ತಲೆ ಕೆಡಿಸ್ಕೋಬೇಕಿತ್ತು. ಓಕೆ, ಸೊ ಇಲ್ಲಿ ಏಳು ಇಷ್ಟು ಆರು ಒಂದೇ ಕೊಟ್ಟಿರೋದು, ನೆಕ್ಸ್ಟ್ ಯಾವುದ್ರಲ್ಲೂ ಆರು ಅಂತ ಕೊಟ್ಟಿಲ್ಲ, ನಾವು ಡೈರೆಕ್ಟಾಗಿ ಈ ಒಂದು ಸ್ಟೆಪ್ಗೆ ಕ ಮುಗಿಸ್ಬಹುದು, ಏಳು ಇಷ್ಟು ಆರು ಅಂತ ಬರ್ಕೊಳ್ಬೋದು. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು ಎಕ್ಸ್ ಇಷ್ಟು ವೈ ಅಂತ ಹೇಳಿದ್ರೆ ಎಕ್ಸ್ ಬೈ ವೈ ಅಂತ ಅರ್ಥ ಬರುತ್ತೆ. ಓಕೆ, ಸೊ ಇವಾಗ ನಾವು ಇದನ್ನೇನು ಮಾಡಬಹುದು, ಎಕ್ಸ್ನ ಆರು ಎಕ್ಸ್ ಬೈ ಒಂದು ಈಕ್ವಲ್ಸ್ ಏಳು ವೈ ಬೈ ಒಂದು ಈ ರೀತಿ ನೀವು ತೊಗೊಳ್ತೇವೆ ಅಂತ ಹೇಳಿದಾಗ ಏನಾಗುತ್ತೆ, ಇಲ್ಲಿ ಎಕ್ಸ್ ಅಲ್ಲೇ ಉಳಿಯುತ್ತೆ ಈಕ್ವಲ್ಸ್ ಈ ವೈ ಇಲ್ಲಿಗೆ ಬರುತ್ತಲ್ವಾ ನೋಡಿ, ಗೊತ್ತಿಲ್ಲ ಅಂತ ಹೇಳಿದಾಗ ಇಲ್ಲಾಯಿತು. ನೆಕ್ಸ್ಟು ಏಳೊಂದ್ಲ ಏಳು ಬೈ ಆರೊಂದ್ಲ ಆರು. ಸೊ ನೋಡಿ ಎಕ್ಸ್ ವೈ ವ್ಯಾಲ್ಯೂ ನಿಮ್ಗೆ ಈಸಿಯಾಗಿ ಫೈಂಡ್ ಔಟ್ ಆಗುತ್ತೆ. ಇಷ್ಟಕ್ಕೆ ಸಾಕು ಈ ಒಂದು ಪ್ರಾಬ್ಲಮ್ಗೆ. ಅಥವಾ ನಿಮ್ಗೆ ಏನಾದರೂ ಆಪ್ಷನಲ್ಲಿ ಆರು ಇಷ್ಟು ಏಳು ಏಳು ಇಷ್ಟು ಆರು ಎರಡೂ ಕೊಟ್ಟಿದ್ದಾಗ ನಿಮ್ಗೆ ಕನ್ಫ್ಯೂಸ್ ಆಗಿ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳಿದ್ರೆ ಈ ಒಂದು ಮೆಥಡನ್ನು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಓರೆ ಗುಣಾಕಾರವನ್ನು ಮಾಡ್ಕೊಂಡಾಗ ಎಕ್ಸ್ ಬೈ ವೈನೇ ನಾವು ಎಕ್ಸ್ ಇಷ್ಟು ವೈ ಅಂತ ಹೇಳ್ತಕ್ಕಂಥದ್ದು. ಸೊ ಎಕ್ಸ್ ವ್ಯಾಲ್ಯೂ ಸೊ ಏಳಾಗುತ್ತೆ, ವೈ ವ್ಯಾಲ್ಯೂ ಆರು ಆಗ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಪ್ಪತ್ತ ಮೂರು ಪಾಯಿಂಟ್ ನಲ್ವತ್ತ್ಮೂರು ಸಾರಿ ಶೇಕಡ ಸಾರಿ ಇಪ್ಪತ್ತ್ಮೂರು ದಶಮಾಂಶ ನಲ್ವತ್ತ್ಮೂರು ಬಾರ್ ಕೊಟ್ಟಿದ್ದಾರೆ. ಪಿ ಬೈ ಕ್ಯೂನ ರೂಪ ಏನು ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ಇಲ್ಲಿ ನಾವು ನೋಡ್ತಾ ಹೋದಾಗೆ ಇಪ್ಪತ್ತ ಮೂರು ಪಾಯಿಂಟ್ ನಾಲ್ಕು ಮೂರು ಅಂತ ಕೊಟ್ಟಿದ್ದಾರಲ್ವ. ಸೊ ಈ ಒಂದು ಲೈನ್ ಏನು ಕೊಟ್ಟಿದ್ದಾರೋ ಈ ಬಾರ್ನ, ಇದು ಕಂಟಿನ್ಯೂಟಿ ಇರುತ್ತೆ ಅಂತ ಇಪ್ಪತ್ತ ಮೂರು ಪಾಯಿಂಟ್ ನಾಲ್ಕು ಮೂರು ನಾಲ್ಕು ಮೂರು ಈ ರೀತಿ ಅದೇ ಕಂಟಿನ್ಯೂಟಿ ಇರ್ತಕ್ಕಂಥದ್ದು ಅರ್ಥಕ್ಕೆ ನಾವು ಈ ಒಂದು ಬಾರನ್ನು ಹಾಕ್ತೀವಿ. ಇಲ್ಲಿ ನೋಡಿ ಈ ಒಂದು ಫಾ ಇದು ಇದೆಯಲ್ಲ ಎರಡನೇ ಆಪ್ಷನ್ ಏನಿದೆಯೋ, ಸೊ ಇದಕ್ಕೆ ಹ್ಯಾಂಡ್ಸನ್ನು ನೋಡ್ತಾ ಹೋದಾಗೆ ಎರಡು ಇಪ್ಪತ್ತ ಮೂರು ಪಾಯಿಂಟ್ ನಾಲ್ಕು ಮೂರು ಬರುತ್ತೆ. ಇಲ್ಲಿ ನೆಕ್ಸ್ಟ್ ಕಂಟಿನ್ಯೂಟಿ ಬರೋದಿಲ್ಲ, ಸೊ ಹಾಗಾಗಿ ಈ ಆನ್ಸರು ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ, ಈ ಒಂದು ಇಪ್ಪತ್ತ್ಮೂರು ನಲ್ವತ್ತ್ಮೂರು ಬಾರ್ ತೊಂಬತ್ತೊಂಬತ್ತೇನಿದೆಯೋ ಇದನ್ನು ನಾವು ಡಿವೈಡ್ ಮಾಡಿದಾಗ ಸೊ ಇದು ಸಹ ತಪ್ಪಾಗ್ತಕ್ಕಂಥದ್ದಾಗುತ್ತೆ. ಸೊ ಇದು ಡೈರೆಕ್ಟಾಗಿ ಏನಿಲ್ಲ, ನೀವು ಡಿವೈಡ್ ಡಿವಿಷನ್ ಯಾರಿಗೆ ಬರುತ್ತೋ ಅವರು ಆನ್ಸರ್ನ ಡೈರೆಕ್ಟಾಗಿ ಮಾಡಬಹುದು. ಸೊ ಇದು ಸಹ ಬರ್ತಕ್ಕಂಥದ್ದಲ್ಲ, ಇದು ಸಹ ಬರ್ತಕ್ಕಂಥದ್ದಲ್ಲ. ಡಿವೈಡ್ ಮಾಡ್ತಾ ಹೋದಾಗ ಇಲ್ಲಿ ಡೈರೆಕ್ಟಾಗಿ ಆನ್ಸರು ಆಪ್ಷನ್ ಒಂದು ಇಪ್ಪತ್ತು ಎರಡು ಸಾವಿರದ ಮುನ್ನೂರ ಇಪ್ಪತ್ತು ಡಿವೈಡೆಡ್ ಬೈ ತೊಂಬತ್ತ ಒಂಬತ್ತು. ಸೊ ಅದನ್ನು ನಾವು ಡಿವೈಡ್ ಮಾಡಿದ್ರೆ ತೊಂಬತ್ತೊಂಬತ್ತನ್ನು ಡಿವೈಡ್ ಮಾಡಿದ್ರೆ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಮೂರು ನಾಲ್ಕು ಮೂರು ಹೀಗೆ ಹೋಗ್ತಾ ಇರುತ್ತೆ ಮುಂದಕ್ಕೆ. ಸೊ ಇದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಆರರ ಘಾತ ನಾಲ್ಕು ಇಂಟು ಎಂಟರ ಘಾತ ಆರು ಇಂಟು ಹತ್ತರ ಘಾತ ಎಂಟು ಇಂಟು ಹತ್ ಹನ್ನೆರಡರ ಘಾತ ಹತ್ತರ ಗುಣಲಬ್ಧದಲ್ಲಿರುವ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಎಷ್ಟು? ಅವಿಭಾಜ್ಯ ಅಪವರ್ತನಗಳು ಅಂತ ಕೇಳಿರೋದು. ಅವಿಭಾಜ್ಯ ಅಂತ ಹೇಳಿದ್ರೆ ಏನಾಗುತ್ತೆ, ಸೊ ನೋಡಿ, ಇಲ್ಲಿ ಅಪಿ ಅಭಿ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಅಂತ ಕೊಟ್ಟಾಗ ಆರು ಫಸ್ಟು ಎಂಟು ಹತ್ತು ಹನ್ನೆರಡು ಏನಿದೆಯೋ ಅದನ್ನು ನಾವು ಫುಲ್ಲು ಕಡಿಮೆ ಏನಿದೆಯೋ, it means ಅವಿಭಾಜ್ಯ ಅಂತ ಹೇಳಿದಾಗ ಏನಾಗುತ್ತೆ, ಅಲ್ಲಿ ಬೇರೆ ಒಂದು ಸಂಖ್ಯೆಯಿಂದ ಅದು ಡಿವೈಡ್ ಆಗೋದೇ ಇಲ್ಲ ಅಂತಕ್ಕಂಥದ್ದು. ಆ ಒಂದು ಸಂಖ್ಯೆ ಮತ್ತು ಒಂದನ್ನು ಬಿಟ್ಟು ಬೇರೆ ಒಂದು ಸಂಖ್ಯೆಯಿಂದ ಅದು ಡಿವೈಡ್ ಆಗೋದಿಲ್ಲ ಅಲ್ವಾ, ಅದನ್ನು ಅವಿಭಾಜ್ಯ ಅಂತ ಹೇಳ್ತೀವಿ. ನೋಡಿ, ಆರನ್ನು ಅವಿಭಾಜ್ಯ ಅಂತ ನಾವು ಹೇಳ್ತಾ ಹೋದಾಗ ಎರಡು ಇಂಟು ಮೂರು ಅಲ್ವಾ. ಸೊ ಎರಡು ಅಂತಕ್ಕಂಥ ಬೇರೆ ಒಂದು ಸಂಖ್ಯೆಯಿಂದ ಡಿವೈಡ್ ಆಗಲ್ಲ, ಮೂರು ಡಿ ಬೇರೆ ಒಂದು ಸಂಖ್ಯೆಯಿಂದ ಡಿವೈಡ್ ಆಗಲ್ಲ. ಹೋಲ್ ಪವರ್ ನಾಲ್ಕಿದೆ, ಎಂಟು ಎಂಟು ಅಂತ ತಗೊಂಡಾಗ ಎರಡು ಇಂಟು ಎರಡು ಇಂಟು ಎರಡು, ಇದು ಯಾವ್ದಾರ ಸಂಖ್ಯೆಯಿಂದ ಡಿವೈಡ್ ಆಗುತ್ತಾ? ಅದನ್ನೇ ಬಿಟ್ಟು ಇಲ್ಲ ಅಲ್ವಾ. ಸೊ ಈ ಥರ ನಾವು ಬರ್ಕೊಳ್ಬೇಕಾಗುತ್ತೆ ಅವಿಭಾಜ್ಯ ಅಂತ ಹೇಳಿದಾಗ. ಇಂಟು ಹತ್ತು ಅಂತ ಹೇಳಿದಾಗ ಎರಡು ಇಂಟು ಐದಾಗುತ್ತೆ, ಹೋಲ್ ಪವರ್ ಏಯ್ಟ್ ಇಂಟು ಹನ್ನೆರಡು ಅಂತ ಹೇಳಿದಾಗ ಎರಡು ಇಂಟು ಮೂರು, ಮೂರೇಳ ಆರು ಇಂಟು ಎರಡು, ನೋಡಿ ಮೂರೇಳ ಆರು, ಆರೇಳ ಹನ್ನೆರಡು ಆಯಿತು, ಹತ್ತಾಯಿತು. ಸೊ ಇವಾಗ ಏನು ಮಾಡಬೇಕಂದ್ರೆ ಇದರ ಘಾತ ನಾಲ್ಕು ಏನಿದೆಯೋ ನಾಲ್ಕು ತೊಗೊಳ್ಬೇಕು, ಪ್ಲಸ್ ಮೂರರ ಘಾತ ನಾಲ್ಕು ತೊಗೊಳ್ಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಎರಡರ ಘಾತ ಆರು ಇದೆಯಲ್ಲ, ಆರು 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 ಎಷ್ಟಾಯಿತು, ಆರು ಮೂರ್ಲ ಹದಿನೆಂಟಾಯಿತು. ಇದು ಅಷ್ಟೇ ನಾಲ್ಕು ನಾಲ್ಕು ಎಂಟಾಗುತ್ತೆ, ಇದು ಹದಿನೆಂಟಾಗುತ್ತೆ. ಆ್ಯಂಡ್ ಇದೇನಾಗುತ್ತೆ, ಎರಡರ ಘಾತ ಎಂಟಿದೆ, ಐದರ ಘಾತ ಎಂಟಿದೆ, ಎಂಟು ಎಂಟು ಹದಿನಾರಾಯಿತು. ಇದು ಹತ್ತಿದೆ, ಇದಕ್ಕೆ ಹತ್ತು ಇದಕ್ಕೆ ಹತ್ತು ಇದಕ್ಕೆ ಹತ್ತು ಅಂದರೆ ಮೂವತ್ತಾಯಿತು. ಸೊ ಇವಾಗ ಏನು ಮಾಡಬೇಕು, ಈ ಮೂ ನಾಲ್ಕನ್ನು ಕೂಡ್ಕೋಬೇಕಾಗುತ್ತೆ. ಎಂಟು ಹದಿನೆಂಟು ಹದಿನಾರು ಮೂವತ್ತು ಇಷ್ಟು ನಾವು ಕೂಡ್ಕೊಂಡು ಅಲ್ಲಿ ಆನ್ಸರ್ ಏನು ಬರುತ್ತೋ ಅದು ಆಗಿರುತ್ತೆ. ಈ ಮೂರನ್ನು ನಾಲ್ಕನ್ನು ಕೂಡಿದಾಗ ನಮಗೆ ಎಪ್ಪತ್ತ ಎರಡು ಬರ್ತಕ್ಕಂಥದ್ದಾಗಿರುತ್ತೆ. ಇದು ಆನ್ಸರ್ ಆಗುತ್ತೆ. ಇದು ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಅಂತ ಹೇಳಿದಾಗ ಎರಡು ಮೂರು ಐದು ಏನಿದೆ ಇದು ಯಾವುದೇ ಒಂದು ಸಂಖ್ಯೆಯಿಂದ ಡಿವೈಡ್ ಆಗಲ್ಲ, ಅಂಥ ಸಂಖ್ಯೆನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತೀವಿ. It means ತನ್ನ ಒಂದು ಸಂಖ್ಯೆ ಮತ್ತು ಒಂದನ್ನು ಬಿಟ್ಟು ಬೇರೆ ಯಾವ ಸಂಖ್ಯೆಯಿಂದಲೂ ಡಿವೈಡ್ ಆಗದೇ ಇರ್ತಕ್ಕಂಥ ಒಂದು ಸಂಖ್ಯೆಯನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಈ ಒಂದು ಅವಿಭಾಜ್ಯ ಸಂಖ್ಯೆಗಳ ಒಂದು ಅಪವರ್ತನಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಎಪ್ಪತ್ತ ಎರಡು ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತೆಂಟು ಮೂವತ್ತಾರು ಐವತ್ತೆಂಟು ತೊಂಬತ್ತೆರಡು ಇಪ್ಪತ್ತಾರು ಹತ್ತು ನಲವತ್ತೆರಡು ಎಂಟು ಹನ್ನೆರಡು ಹದಿನೆಂಟು ದತ್ತಾಂಶಗಳ ವ್ಯಾಪ್ತಿಯ ಸಹಗುಣಕವನ್ನು ಕೇಳಿದರೆ ದತ್ತಾಂಶಗಳ ವ್ಯಾಪ್ತಿಯ ಸಹಗುಣಕ is equal to highest value ಏನಿರುತ್ತೋ ಅದನ್ನು ಹಾಕ್ಕೊಳ್ಬೇಕಾಗುತ್ತೆ, ಮೈನಸ್ ಲೋಯೆಸ್ಟ್ ಹಾಕ್ಕೊಳ್ಬೇಕಾಗುತ್ತೆ. H minus L divided by H plus L. ಇಲ್ಲಿ ಎಚ್ ಅಂತ ಹೇಳಿದ್ರೆ ಹೈಯೆಸ್ಟ್ ವ್ಯಾಲ್ಯೂ, ಎಲ್ ಅಂತ ಹೇಳಿದ್ರೆ ಲೋಯೆಸ್ಟ್ ವ್ಯಾಲ್ಯೂ ಆಗ್ತಕ್ಕಂಥ. ಇದು ಫಾರ್ಮುಲಾ ಗೊತ್ತಿರೋ ಡೈರೆಕ್ಟಾಗಿ ಆನ್ಸರ್ನ ಮಾಡ್ಬೋದು. ಸೊ ಇಲ್ಲಿ ನಾವು ಫ ಇದನ್ನೇ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹೈಯೆಸ್ಟ್ ಏನಿದೆ ತೊಂಬತ್ತೆರಡಿದೆ, ಲೋಯೆಸ್ಟ್ ಏನಿದೆ ಎಂಟಿದೆ. ಸೊ ಡೈರೆಕ್ಟಾಗಿ ಇಲ್ಲೇ ನಾವು ಆನ್ಸರ್ನ ನೋಡಬಹುದಾಗಿರುತ್ತೆ. ತೊಂಬತ್ತ ಎರಡರಲ್ಲಿ ಎಂಟನ್ನು ಕಳೆದ್ರೆ ನಮಗೆ ಎಂಬತ್ತ ನಾಲ್ಕು ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೂಡಿದಾಗ ಎಷ್ಟಾಗುತ್ತೆ, ನೂರು ಬರುತ್ತೆ. ಅವಾಗ ಏನಾಗುತ್ತೆ, ಈ ಒಂದು ಸೊನ್ನೆಗೆ ಇಲ್ಲಿ ಪಾಯಿಂಟ್ ಬರುತ್ತೆ, ಈ ಒಂದು ಸೊನ್ನೆಗೆ ಇಲ್ಲಿ ಪಾಯಿಂಟ್ ಬರುತ್ತೆ, ಸೊನ್ನೆ ಪಾಯಿಂಟ್ ಏಯ್ಟ್ ಫೋರ್ ಆಗಿರ್ತಕ್ಕಂಥದ್ದು. ಆನ್ಸರ್ ಆಪ್ಷನ್ ತ್ರೀ ಆಗಿರುತ್ತೆ.
ನೆಕ್ಸ್ಟು, ಹತ್ತು ಸಂಖ್ಯೆಗಳ ಸರಾಸರಿಯು ಇಪ್ಪತ್ತು ಆಗಿದೆ. ಪ್ರತಿಯೊಂದು ಸಂಖ್ಯೆಯಿಂದ ಐದನ್ನು ಕಳೆದರೆ ಸಂಖ್ಯೆಗಳ ಹೊಸ ಸರಾಸರಿ ಏನು ಅಂತ ಕೇಳಿದರೆ ಸರಾಸರಿ ಸಂಖ್ಯೆಗಳು. ಸೊ ನೋಡಿ ಇಲ್ಲಿ ಹತ್ತು ಸಂಖ್ಯೆಗಳ ಸರಾಸರಿಯು ಇಪ್ಪತ್ತು ಆಗಿದೆ. ಸರಾಸರಿ ಈಕ್ವಲ್ಸ್ ಹತ್ತು ಸಂಖ್ಯೆಗಳಂತ ಕೊಟ್ಟಿದ್ದಾರೆ. ಒಟ್ಟು ಅದರ ಮೊತ್ತ ಎಷ್ಟು ಅಂತ ಗೊತ್ತಿಲ್ಲ ನಮಗೆ, ಎಕ್ಸ್ ಅಂತ ತೊಗೊಂಡಿದ್ದೀನಿ. ಸೊ ಇವಾಗ ಏನಾಗುತ್ತೆ, X is equal to multiply ಮಾಡಿದಾಗ ಇನ್ನೂರು ಬಂತು ಎಕ್ಸ್ ವ್ಯಾಲ್ಯೂ, ಅಂದರೆ ಒಟ್ಟು ಮೊತ್ತ. ಆ್ಯಂಡ್ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ಪ್ರತಿಯೊಂದು ಸಂಖ್ಯೆಯಿಂದ ಐದನ್ನು ಕಳೆದರೆ, ಇದರಲ್ಲಿ ಏನು ಕೊಟ್ಟಿದ್ದಾರೋ ಅದರಲ್ಲಿ ನಾವು ಐದನ್ನು ಕಳೆದರೆ ಸಂಖ್ಯೆಗಳ ಹೊಸ ಸರಾಸರಿ ಎಷ್ಟು ಅಂತ ಕೇಳಿದರೆ. ಸೊ ಹತ್ತರಲ್ಲಿ ಹತ್ತು ಸಂಖ್ಯೆಗೆ ಒಂದೊಂದಕ್ಕೆ ನಾವು ಐದೈದನ್ನ ಕಳೆದ್ರೆ ಹತ್ತು ಜನಕ್ಕೆ ಎಷ್ಟಾಗುತ್ತೆ, ಐವತ್ತಾಗುತ್ತೆ ಅಲ್ವಾ? ಸೊ ಒಬ್ರಿಗೆ ಇಲ್ಲಿ ಪ್ರತಿಯೊಂದು ಸಂಖ್ಯೆಯಿಂದ ಅಂತ ಕೊಟ್ಟರೆ ಒಂದು ಸಂಖ್ಯೆಗೆ ನಾವು ಐದನ್ನು ಕಳೆದ್ರೆ ಹತ್ತು ಜನ ಅಥವಾ ಹತ್ತು ಸಂಖ್ಯೆಗಳಿಂದ ಹತ್ತು ಸಂಖ್ಯೆಗೆ ಐದು ಐದನ್ನ ಕಳ್ಕೊಬನ್ನಿ ನೀವು, ಅಲ್ಲಿಗೆ ಎಷ್ಟಾಗುತ್ತೆ, ಐವತ್ತು ಕಳ್ದಂಗಾಗುತ್ತೆ. ಐವತ್ತು ಕಳೆದ್ರೆ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಇನ್ನೂರನ್ನು ಕೊಟ್ಟಿದ್ದಾರೆ. ಇನ್ನೂರಲ್ಲಿ ನಾವು ಐವತ್ತು ಕಳೆದ್ರೆ ಎಷ್ಟಾಗುತ್ತೆ, ಐವತ್ತು ಕಳೆದಾಗ ಎಷ್ಟಾಯಿತು, ಇನ್ನೂರಲ್ಲಿ ನಮಗೆ ನೂರ ಐವತ್ತು ಬರುತ್ತೆ. ಸೊ ಇದರ ಫಾರ್ಮುಲಾ ಪ್ರಕಾರ ನೋಡ್ತಾ ಇಲ್ಲಿ ಕೇಳೋದು ಸರಾಸರಿ ಕಂಡುಹಿಡಿಬೇಕು. ಸೊ ಸರಾಸರಿ is equal to ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಬರುತ್ತೆ. ಒಟ್ಟು ಮೊತ್ತ ಎಷ್ಟಿದೆ, ನೂರ ಐವತ್ತಿದೆ, ಸಂಖ್ಯೆಗಳು ಎಷ್ಟಿದೆ, ಹತ್ತಿದೆ. ಸೊ ಇಲ್ಲಿ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯಿತು, ಹದಿನೈದು ಆಯಿತು. ಸರಾಸರಿ ಎಷ್ಟು ಬಂತು ಹೊಸದು, ಹದಿನೈದು, ಆಪ್ಷನ್ ಫೋರ್ ಆಗುತ್ತೆ. ನೆಕ್ಸ್ಟ್ ಬಂದು ಒಂದು ಶಾಲೆಯಲ್ಲಿ ಮೂರನೇ ಒಂದು ಭಾಗದ ವಿದ್ಯಾರ್ಥಿಗಳು ಬಾಲಕರಾಗಿದ್ದಾರೆ. ಇವರಲ್ಲಿ ಎರಡು ಬೈ ಐದರಷ್ಟು ಬಾಲಕರು ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡುತ್ತಿದ್ದಾರೆ. ಹಾಗಾದರೆ ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡುತ್ತಿರುವ ಬಾಲಕರ ಭಾಗವು ಎಷ್ಟು? ಒಂದು ಶಾಲೆಯಲ್ಲಿ ಮೂರನೇ ಒಂದು ಭಾಗದ ವಿದ್ಯಾರ್ಥಿಗಳು ಬಾಲಕರಿದ್ದಾರೆ, ಮೂರನೇ ಒಂದರಷ್ಟು ಬಾಲಕರು ಇದ್ದಾರೆ. ಅವರಲ್ಲಿ ಎರಡು ಬೈ ಐದರಷ್ಟು ಬಾಲಕರು ಹಿಂದಿನ ತರಗತಿಗಳಲ್ಲಿ ಅಭ್ಯಾಸವನ್ನು ಮಾಡ್ತಿದ್ದಾರಂತೆ. ಓಕೆ, ಹಾಗಾದರೆ ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡ್ತಿರುವ ಬಾಲಕರ ಭಾಗವನ್ನು ಕೇಳಿದರೆ ಇಲ್ಲಿ ಭಾಗ ಅಂತ ನೋಡ್ತಾ ಹೋದಾಗ ಡೈರೆಕ್ಟ್ ಏನಿಲ್ಲ, ಇಂಟು ಟೂ ಬೈ ಫೈವ್ನ ಮಾಡಿದ್ರೆ ಟೂ ಡಿವೈಡೆಡ್ ಬೈ ಐದು ಮೂರ್ಲ ಹದಿನೈದು, ಇದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿಷ್ಟೇ ಸುಮ್ಮನೆ ಕನ್ಫ್ಯೂಷನ್ ಮಾಡಿದ್ದಾರೆ, ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಅಂತ ಕೊಟ್ಟಿದ್ದಾರೆ ನೋಡಿ. ಹಾಗಾದರೆ ಹಿಂದಿನ ಅಂದರೆ ಅದೇ ಹಿಂದಿನನೇ, ಈಗಿಂದಲ್ಲ ಹಿಂದಿನ, ಏನು ಎರಡು ಬೈ ಐದರಷ್ಟು ಅಂತ ಹೇಳಿದಾರೋ ಅದರ ಒಂದು ಆನ್ಸರ್ನ ನಾವು ಮಾಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ ಹೇಗಿದೆ, ಒಂದು ತರಗತಿಯಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಇದ್ದಾರೆ, ಮೂವತ್ತು ಜನ ಇದ್ದಾರೆ. ಅದರಲ್ಲಿ ಐದು ಬೈ ಆರರಷ್ಟು ವಿದ್ಯಾರ್ಥಿಗಳು ಭಿನ್ನರಾಶಿನ ಕ್ಲಿಷ್ಟಕರ ಎಂದು ಕರೆಯುತ್ತಾರೆ. ಸೊ ಆರು ಐದು ಬೈ ಆರರಷ್ಟು ಅಂತ ಹೇಳಿದ್ರಲ್ಲಿ ಇಪ್ಪತ್ತ ಐದು ಜನನೇ ಆಗೋದ್ರು. ನೋಡಿ ಇಲ್ಲಿ ಆರೊಂದ ಆರೊಂದ್ಲ ಆರು, ಆರೈದ್ಲ ಮೂವತ್ತು. ಸೊ ಐದು, ಇದಕ್ಕೆ ನಾವು ಐದನ್ನ ಮಲ್ಟಿಪ್ಲೈ ಮಾಡಿದ್ರೆ ಐದೈದ್ಲ ಇಪ್ಪತ್ತ ಐದಾಯಿತು. ಸೊ ಇಪ್ಪತ್ತ ಐದು ಜನ ಏನಾಗ್ತಾರೆ, ಭಿನ್ನರಾಶಿಯನ್ನು ಕ್ಲಿಷ್ಟಕರ ಅಂತ ಹೇಳ್ತಾರೆ. ಇನ್ನು ಉಳಿದಿರ್ತಕ್ಕಂಥವ್ರು ಎಷ್ಟು ಹಾಗಾದರೆ ಮೂವತ್ತರಲ್ಲಿ ಇಪ್ಪತ್ತೈದು ಹೋದರೆ ಐದು ಉಳಿತಾರೆ. ಅಷ್ಟೇ ಸಿಂಪಲ್ಲು, ಆಪ್ಷನ್ ಒನ್ ನಾಲ್ಕು.